Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel Gayu's Glitz. Actually ಇನ್ನ ಕಾಟನ್ saree ಸ್ಟಾಕ್ ಇತ್ತು, ಹಾಗೇನೆ ನಮಗೆ ಬಿಹಾರಿಂದ ಮತ್ತೆ ಸ್ಟಾಕ್ ಕಳಿಸಿದ್ದಾರೆ. ಅಂದ್ರೆ ಲಾಸ್ಟ್ ಟೈಮ್ಸ್ ತುಂಬಾ ಮೂವಿಂಗ್ ಸಾರೀಸ್ನ ನಾವು ಆರ್ಡರ್ ಹಾಕಿದ್ವಿ. ತುಂಬಾ ಜನಕ್ಕೆ ಯೆಲ್ಲೋ ಕೊಡಬೇಕು, ಗ್ರೀನ್ ಕೊಡಬೇಕು ಅಂತ ಪಾಪ ಕಳಿಸ್ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ ಸೀರೆಗಳು, ಸೂಪರ್ ಆಗಿದೆ. ಈ ಸಲ ಮಾತ್ರ ತುಂಬಾ ಜನರಿಗೆ ಕೊಡ್ಬೋದು ಕೂಡ ಅಂತ ಅನ್ಕೊಂಡಿದೀನಿ ನಾನು. ನೋಡಿ, ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದ್ರೆ ಆರ್ಡರ್ ಪ್ಲೇಸ್ ಮಾಡಿ ಕಳ್ಸ್ಕೊಡ್ತೀವಿ. ಲಾಸ್ಟ್ ಟೈಮ್ ಆರ್ಡರ್ನ ಕಳಿಸ್ತಾನೆ ಇದೀವಿ, ಆಲ್ರೆಡಿ ಇನ್ನೊಂದು ಆರ್ಡರ್ ಬಂದಿದೆ. ಬನ್ನಿ, ಯಾವ್ಯಾವ ಸೀರೆ ಬಂದಿದೆ ಅಂತ ಬೇಗ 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 ತೋರಿಸ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಗೊತ್ತಲ್ಲ, ಸ್ಕ್ರೀನ್ ಶಾಟ್ ಕಳಿಸಿ. ಯಾವುದು ಕೂಡ 1000ಕ್ಕಿಂತ ತುಂಬಾ ಜಾಸ್ತಿ ಇಲ್ಲ ಸೀರೆಗಳು, ಆಸ್ಪಾಸಲ್ಲಿರುತ್ತೆ ಅಷ್ಟೇ. ಸ್ಕ್ರೀನ್ ಶಾಟ್ ಕಳ್ಸೋದನ್ನ ಮರಿಬೇಡಿ. ಮೊದಲನೇದಾಗಿ ಜೂಟ್ ಬಾಟಿಕಲ್ಲಿ bottle green, beautiful bottle green saree, super ಆಗಿದೆ ಇದು. ಬ್ಯೂಟಿಫುಲ್ ಬಾಟಿಕ್ saree ನೋಡಿ, ಜೂಟ್ ಬಾಟಿಕ್ ಲೆಂತ್ ನೋಡಿ ಎಷ್ಟು ದೊಡ್ಡ ಸೀರೆ ಇರುತ್ತೆ. ಒಂದು 6.5 ಮೀಟರ್ ಸೀರೆ ವಿತ್ ಬ್ಲೌಸ್. ಸೀರೆ ಈ ತರ ಬರುತ್ತೆ. ಒಂದ್ ಸೀರೆ ಅದಕ್ಕೆ ಓಪನ್ ಮಾಡ್ತಾ ಇದ್ದೀನಿ. ಸೆರಗು ಈ ತರ ಬರುತ್ತೆ, ಬ್ಲೌಸು ಈ ತರ ಬರುತ್ತೆ. ಸೊ ಬ್ಯೂಟಿಫುಲ್ ಆಗಿದೆ. ಗ್ರೀನ್ ಅಲ್ಲೂ ಸಿಕ್ಕಾಪಟ್ಟೆ ಕಳ್ಸಿದ್ದಾರೆ. ತೋರಿಸ್ತೀನಿ ಎಷ್ಟು ಸೀರೆ ಇದೆ ಇದರಲ್ಲಿ ಅಂತ. ಹಾಗೆ ಇದರಲ್ಲಿ ವೆರೈಟಿ ಕಲರ್ಸ್ ಕಳ್ಸಿದ್ದಾರೆ ಈ ಸಲ. ಹಾಗೆ ಡಿಫ್ರೆಂಟ್ ಸ್ಯಾರೀಸ್ನು ಕಳ್ಸಿದ್ದಾರೆ. ತೋರಿಸ್ತೀನಿ ನಿಮ್ಗೆ. ಪ್ರಿಂಟ್ ಡಿಫ್ರೆಂಟ್ ಆಗಿರೋದ್ರಿಂದ ಈ ಸಲ ಏನೋ ಒಂಥರ ಕ್ಯೂಟ್ ಆಗಿದೆ ಈ ಸೀರೆಗಳು. ಬಾಟಲ್ ಗ್ರೀನ್ ಸಾರಿಯಲ್ಲಿ ಎಷ್ಟು ಸೀರೆ ಕಳ್ಸಿದ್ದಾರೆ, ಯಾರು ಕೇಳಿದ್ರು ಕೊಡ್ತೀವಿ. ಈ ಸಲ ಮಾತ್ರ ಯಾರಿಗೂ ಡಿಸಪಾಯಿಂಟ್ ಮಾಡಲ್ಲ. ಈವನ್ ಯೆಲ್ಲೋ ಕಲರ್ ಕೂಡ ಬೇಕಾದಷ್ಟು ಬಂದಿದೆ ನೋಡಿ. Bottle green beautiful saree. Same blouse ಆದ್ರೂ ಹೊಲ್ಸ್ಕೊಳ್ಳಿ, ಇದ್ರಲ್ಲಿ ಬಂದಿರೋದು ವೈಟ್ ಬ್ಲೌಸ್ ಆದ್ರೂ ಹಾಕೋಬಹುದು. ಹಾಗೆ ಆರೆಂಜ್, ಆರೆಂಜ್ ಅಂದ್ರೆ ಕಣ್ಣಿಗೆ ರಾಚು ಅಂತ ಆರೆಂಜ್ ಅಲ್ಲ ಇದು, ಡಲ್ ಆಗಿದೆ, ತುಂಬಾ ಚೆನ್ನಾಗಿದೆ ಕಲರು. ಸೀರೆ ಈ ತರ ಬರುತ್ತೆ, ಸೆರಗು ಈ ತರ ಬರುತ್ತೆ. ಆಸ್ ಯೂಶುವಲ್ ಬ್ಲೌಸು ಬಾರ್ಡರ್ ಬರುತ್ತೆ ಬ್ಲೌಸಿಗೆ. ಸಖತ್ತಾಗಿದೆ. ಇದ್ರಲ್ಲೂ ಒಂದಷ್ಟು ಸೀರೆಗಳಿದೆ, ತೋರಿಸ್ತೀನಿ ನಿಮ್ಗೆ. ಆರೆಂಜ್ ಅಲ್ಲಿ ಇಷ್ಟು ಸೀರೆ ಇದೆ, ಯಾರಿಗ್ ಬೇಕಾದ್ರೂ ನಾವು ಈ ಸಲ ಕೊಡ್ತೀವಿ, ಪ್ರಾಮಿಸ್ ಮಾಡ್ತೀವಿ. ಹಾಗೆ ಸೇಮ್ saree ನೇವಿ ಬ್ಲೂ, ಎಷ್ಟು ಚೆನ್ನಾಗಿದೆ ಈ ಸಲ ಕಳ್ಸಿರೋದು. ಪ್ರಿಂಟ್ಸ್ ಬಹಳ ಚೆನ್ನಾಗಿದೆ ನೋಡಿ, ಬಾಟಿಕ್ ಪ್ರಿಂಟ್ಸು, ಜೂಟ್ ಬಾಟಿಕ್ಕು. ಇದನ್ನ ಉಟ್ಕೊಂಡು ಸುಮಾರು ಜನ ನಂಗೆ ಫೋಟೋಸ್ ಕಳಿಸಿದ್ದಾರೆ. Thank you so much. Beautiful ಆಗಿದೆ. ನಿಮ್ಮ ಟೇಸ್ಟೇ ಬೇರೆ, ನಾನೇನೋ ಹೇಳಿರ್ತೀನಿ, ನೀವು ಇನ್ನೂ ಬ್ಲೌಸ್ ಬ್ಯೂಟಿಫುಲ್ ಆಗಿ ಮ್ಯಾಚ್ ಮಾಡ್ಕೊಂಡಿದ್ದೀರಾ. ನೇವಿ ಬ್ಲೂ ಸೀರೆ ಇಷ್ಟು ಸೀರೆ ಇದೆ. ನಾ ಹೇಳ್ತಾ ಇದ್ದೀನಲ್ಲ, ತುಂಬಾ ಚೆನ್ನಾಗಿ ಜಾಸ್ತಿ ಜಾಸ್ತಿ ಕಳ್ಸಿದಾರೆ, ಯಾರಿಗೂ ಬೇಜಾರು ಮಾಡಲ್ಲ ಈ ಸಲ. ಪಿಂಕ್ ಕಲರ್, ಬ್ರೈಟ್ ಆಗಿರೋ ಪಿಂಕ್ ಕಲರ್ಲಿ ಜೂಟ್ ಬಾಟಿಕ್ ಸೀರೆ. ಇದು ಸೆರಗು, ಇದು ಸೀರೆ. ಬ್ಲೌಸ್ ಕೂಡ ಆವಾಗಲೇ ತೋರಿಸ್ದಂಗೆ ಬಾರ್ಡರ್ ಬಂದಿರುತ್ತೆ ಬ್ಲೌಸ್ಗೆ. ತುಂಬಾ ಚೆನ್ನಾಗಿದೆ ಪ್ರಿಂಟ್ಸು. ಇದಿಷ್ಟು ಬ್ರೈಟ್ ಪಿಂಕ್ ಅಲ್ಲಿ ಇಷ್ಟು ಸೀರೆ ಇದೆ. ಯೆಲ್ಲೋ ಕಲರ್ ನಿಮ್ಮೆಲ್ರಿಗೂ ಫೇವ್ರೆಟ್ ಇದು. ಯೆಲ್ಲೋ ಕಲರ್ ಜೂಟ್ ಬಾಟಿಕ್ ಅಲ್ಲಿ ಸಿಕ್ಕಾಪಟ್ಟೆ ಬಂದಿದೆ. ಯಾರಾದ್ರೂ ಆರ್ಡರ್ ಮಾಡಿ ಎಲ್ರಿಗೂ ಕೊಡ್ತೀವಿ. ನನ್ನ ಕೈಲಿ ಎತ್ತೋಕ್ಕಾಗಲ್ಲ ಅಂತ ಇಷ್ಟೇ ತೋರಿಸ್ತಾ ಇದೀನಿ. ಇದ್ರಲ್ಲಿ ಸಿಕ್ಕಾಪಟ್ಟೆ ಬಂದಿದೆ ಕಲೆಕ್ಷನ್ಸ್. ಬಾಟಿಕ್ ರೆಡ್ ಸೀರೆ ಅಂತನಾದ್ರೂ ಅನ್ಕೊಳ್ಳಿ, ಮೆರೂನ್ ಅನ್ಕೊಳ್ಳಿ, original ಕಲರ್ ತೋರಿಸ್ತಾ ಇದೀನಿ ನಾನು ನಿಮ್ಗೆ. ರೆಡ್ಡೇ ಇದು, ಆಕ್ಚುಲಿ ಸ್ವಲ್ಪ ಬ್ರೈಟ್ ಡಾರ್ಕ್ ರೆಡ್ ಇದು. ಇದ್ರಲ್ಲಿ ಸಿಕ್ಕಾಪಟ್ಟೆ ಬಂದಿದೆ ಕಲೆಕ್ಷನ್ಸ್. ಯಾರಿಗ್ ಬೇಕು ಆರ್ಡರ್ ಮಾಡಿ.
ಹಾಗೆ ವೈನ್ ಕಲರ್ ಸಾರಿ, ಕಲರ್ ನೋಡಿ ಹೇಗಿದೆ ಅಂತ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ವೈನಲ್ಲೂ ಸಿಕ್ಕಾಪಟ್ಟೆ ಇದೆ, ಯಾರಿಗೆ ಬೇಕಾದ್ರೂ ಕೊಡ್ತೀವಿ, ಯಾವ ಕಲರ್ ಬೇಕಾದ್ರೂ ಆರ್ಡರ್ ಮಾಡಿ. ನೋಡಿ, ನೀವು ಸೆಲೆಕ್ಟ್ ಮಾಡುವಾಗ ಒಂದು ಕನ್ಫ್ಯೂಸ್ ಆಗ್ಬೇಡಿ, ಈ ತರ ಟ್ಯಾಸಲ್ಸ್ ಇರುತ್ತಲ್ಲ, ಇದು ಬಾಟಿಕ್ ಜೂಟ್ ಸಾರಿಗೆ ಈ ತರ ಟ್ಯಾಸಲ್ಸ್ ಇರುತ್ತೆ, ನೆನ್ಪಿಟ್ಕೊಂಡು ಆರ್ಡರ್ ಮಾಡಿ. ಹಾಗೆ ಈ ಸಲ ಸ್ಪೆಷಲ್ ಆಗಿ ಇಂಡಿಗೋ ಕಲರ್ ಸಾರಿ, ಬಾಟಿಕ್ ಸಾರಿಯಲ್ಲಿ ಕಳ್ಸಿದ್ದಾರೆ. Cotton batik, jute batik, indigo colour. ಈ ಕಲರ್ ಇಲ್ಲಿ ತನಕ ಬಂದಿರಲಿಲ್ಲ, ಸಖತ್ತಾಗಿದೆ. ನನ್ನ ಫೇವ್ರೆಟ್ ಕಲರು, because ಯಾವ ಡ್ರೆಸ್ ತಗೊಂಡ್ರು ಏನ್ ತಗೊಂಡ್ರು ಆ ಡ್ರೆಸ್ಗಳಿಗೆ ಸ್ಪೆಷಲಿ ಇಂಡಿಗೋ ಕಲರೇ ತಗೊಳ್ಳೋದು. ಇಷ್ಟೊತ್ತು ಜೂಟ್ ಬಾಟಿಕ್ ಸೀರೆಗಳನ್ನ ನೋಡಿದ್ರಿ, ಈಗ ಸಿಲ್ಕ್ ಬಾಟಿಕ್ ನೋಡೋಣ. ಸೇಮ್ ಪ್ರಿಂಟ್ ಅಲ್ಲಿ ಸಿಲ್ಕ್ ಬಾಟಿಕ್ ಕಳ್ಸಿದ್ದಾರೆ. ಇದೆಲ್ಲ ಸಿಲ್ಕ್ ಸಾರೀಸು, ಉಟ್ಕೊಳಕ್ ಸಾಫ್ಟ್ ಆಗಿರುತ್ತೆ, ಹಾಗೆ ರಾತ್ರಿ ತನಕ ಉಟ್ರು ಕಂಫರ್ಟಬಲ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಸುಕ್ಕಾಗಿ ನಮ್ಗೆ ಪ್ರಾಬ್ಲಮ್ ಅನ್ಸಲ್ಲ. ಹಾಗೆ ಇದರಲ್ಲಿ ಈ ರೀತಿ ಸ್ಟ್ರೈಪ್ಸ್, ಲಾಂಗ್ ಸ್ಟ್ರೈಪ್ಸ್ ಇರೋದ್ರಿಂದ ನಾವು ತುಂಬಾ ತೆಳ್ಳಗೂ ಕಾಣಿಸ್ತೀವಿ, ಉದ್ದಕ್ಕೂ ಕಾಣಿಸ್ತೀವಿ. ಬ್ಲೂ, ನೇವಿ ಬ್ಲೂ ಅಲ್ಲಿ ಇಷ್ಟು ಪೀಸ್ ಇದೆ. ಬೇಕಾದ್ರೆ ಸಿಲ್ಕ್ ಬಾಟಿಕ್ ಸಾರೀಸ್ ಆರ್ಡರ್ ಮಾಡಿ. ಸಿಲ್ಕ್ ಬಾಟಿಕ್ ಅಲ್ಲಿ ರೆಡ್ ಅಂತ ಹೇಳ್ಬೇಕಾ, ರೆಡ್ಗಿಂತ ಒಂಚೂರು ಡಾರ್ಕು. ಇಲ್ಲಿ ನೋಡ್ಬೋದು, ಒಂದು ಸೀರೆಗೆ ಸೆರಗಲ್ಲಿ ಈ ತರ ಕಲರ್ ಬಂದಿದೆ, ಒಂಚೂರು ಕಲರ್ ಬಂದಿದೆ. ಅದೇನೋ ಹಾಕ್ಬಿಟ್ಟಿದೆ ಅಂತಲ್ಲ, ಸೆರಗಲ್ ಬಂದಿದೆ. ಅದು ಕಟ್ ಮಾಡಿದ್ರೆ ಪೀಕೋ ಕೂಡ ಹೋಗುತ್ತೆ. ಈ ಬೇರೆ ಸೀರೆಗಳಿಗಿಲ್ಲ, ಎಲ್ಲೋ ಒಂದೊಂದ್ ಸೀರೆಗೆ ಒಂದೊಂದು ಡಾಟ್. ಅದೇನಂದ್ರೆ ಮಗ್ಗದಲ್ಲಿ ಬಣ್ಣ ಹಾಕ್ತಾ ಇರ್ತಾರಲ್ಲ, ನೇಯುವಾಗ ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಷನ್ ಇರುತ್ತೆ ಸೀರೆಗಳೆಲ್ಲ. ಸೊ ರೆಡ್ ಕಲರ್ ಸೀರೆಯಲ್ಲಿ ಇಷ್ಟು ಪೀಸ್ ಇದೆ, ನಿಮ್ಗೆ ಬೇಕಾದ್ರೆ ಆರ್ಡರ್ ಮಾಡಿ. ಸಿಲ್ಕ್ ಬಾಟಿಕ್ ಅಲ್ಲಿ ಗ್ರೀನ್ ಕಲರ್ ಸೀರೆ, ಸಿಲ್ಕ್ ಬಾಟಿಕ್ ಗ್ರೀನ್ ಕಲರ್ ಇಷ್ಟು ಪೀಸ್ ಇದೆ. ಪ್ರಿಂಟೆಡ್ ಸಾರಿ ಲಾಸ್ಟ್ ಟೈಮ್ ತುಂಬಾ ಸೂಪರ್ ಆಗಿ ಡಿಮ್ಯಾಂಡ್ ಆಗಿದ್ದಂತ ಪ್ರಿಂಟೆಡ್ ಸಾರಿ ಇದು. ಸಾಫ್ಟ್ ಸಿಲ್ಕ್ ಅಲ್ಲಿ ಪ್ರಿಂಟ್ ಹಾಕಿರುವಂತ ಸೀರೆ, ಬಟ್ಟೆ ಬಹಳ ಚೆನ್ನಾಗಿದೆ, ನೋಡ್ಬೋದು. ಈ ಪ್ರಿಂಟ್ ಸಾರಿ ಇದು ಡಾರ್ಕ್ ಗ್ರೇ ಕಲರ್. ಇದರಲ್ಲಿ ವಿಚಿತ್ರವಾಗಿ ಕಲರ್ ಕಳ್ಸಿ, ಅಂದ್ರೆ ಒಂದೊಂದೇ ಒಂದೊಂದೇ ಪೀಸ್ ಕಳ್ಸ್ಬಿಟ್ಟಿದ್ದಾರೆ. ಎಲ್ರಿಗೂ ಜಗಳ ಹಚ್ಚೋ ತರ ಆಗಿದೆ ಇದು. ತೋರಿಸ್ತೀನಿ ಯಾವ್ಯಾವ ಕಲರ್ ಅವ್ರು ಕಳ್ಸಿದ್ದಾರೆ ಅಂತ. ಮೂರೇ ಮೂರು ಗ್ರೇ ಕಳ್ಸಿದ್ದಾರೆ, ಇನ್ನ ಬಾಕಿ ಒಂದು ಮೂರು ಆಲಿವ್ ಗ್ರೀನ್ ಕಳ್ಸಿದ್ದಾರೆ. ಇದೇ ತುಂಬಾ ಖರ್ಚಾಗಿದ್ದು. ಹಾಗೆ ಒಂದೇ ಒಂದು ಪರ್ಪಲ್ ಕಳ್ಸಿದ್ದಾರೆ. ಹಾಗೆ ಈ ಸಲ ಸ್ಪೆಷಲ್ ಆಗಿ ಬಂದಿರೋದು ಬಾಂಧನಿ ಸಿಲ್ಕ್ ಸಾರಿ. ನೋಡಿ, ಪ್ರಿಟಿ ಆಗಿದೆ ಕಲರು. ಹಾಗೆ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಮಂಗಳಗಿರಿಗೆ ಬಾರ್ಡರ್ ಬರ್ತಿತ್ತಲ್ಲ, ಆ ಥರ ಗಟ್ಟಿ ಬಾರ್ಡರ್. ಸೀರೆ ಪೂರ್ತಿ ಈ ತರ ಇದೆ. ಕಾಪರ್ ಕಲರ್ ಬಾರ್ಡರ್ ಕೂಡ ಇದೆ, ಬ್ಲೌಸ್ ಕೂಡ ಇದೆ. ಇದು ನೀವು ನೋಡ್ತಾ ಇರೋದು ಸೆರಗು. ಓಕೆ, ಇದರಲ್ಲಿ ಒಂದಷ್ಟು ಪೀಸ್ ಇದೆ, ತೋರಿಸ್ತೀನಿ. ಸುಮಾರು ಯಾರಿಗೂ ಇಲ್ಲ ಅಂತ ಹೇಳಲ್ಲ, ಚೆನ್ನಾಗಿದೆ ಪೀಸ್ಗಳು ತುಂಬಾ ಕಳಿಸಿದ್ದಾರೆ. ಆರೆಂಜ್ ಕಲರ್ ಅಲ್ಲಿ ಇಷ್ಟು ಪೀಸ್ ಇದೆ, ಯಾರಿಗ್ ಬೇಕಾದ್ರೂ ಕೊಡ್ತೀವಿ. ಹಾಗೆ ಸೇಮ್ ಸಿಲ್ಕ್ ಅಲ್ಲಿ ಬಾಂಧನಿಯಲ್ಲಿ ಫ್ಲೋರಿಸೆಂಟ್ ಒಂದು ಗ್ರೀನ್ ಕಲರ್ ಇದು, ತುಂಬಾ ಚೆನ್ನಾಗಿದೆ, ಪ್ರಿಟ್ಟಿ ಕಲರ್. ಇದಕ್ಕೆ ಪಿಂಕ್ ಬ್ಲೌಸ್ ಹಾಕಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಬಾಂಧನಿ ಸೀರೆ ಫ್ಲೋರಿಸೆಂಟ್ ಕಲರ್ ಅಲ್ಲಿ ಇಷ್ಟು ಪೀಸ್ ಇದೆ. ಹಾಗೆ ಎಲ್ಲರ favourite yellow colour, yellow bandhani soft silk ಸೀರೆ, ಇದು ಇಷ್ಟು ಪೀಸ್ ಇದೆ.
ಲಾಸ್ಟ್ ಟೈಮ್ ತುಂಬಾ ಕೇಳಿ ಖಾಲಿ ಆಗಿದ್ದಂತ ಸೀರೆ ಬ್ಲೂ ಕಲರ್ ಬಾಂಧನಿ ಸೀರೆ ನೋಡ್ಬೋದು. ಸೇಮ್ ಬಾಂಧನಿ ಸೀರೆ, ಮತ್ತೆ ಎಲ್ಲದನ್ನು ಓಪನ್ ಮಾಡಲ್ಲ, ನೀವು ನೋಡ್ಕೊಂಡ್ಬಿಡಿ. ಇದು ಪೂರ್ತಿ ಸೀರೆ ಬಾಂಧನಿ ಬರುತ್ತೆ, ವೈಟ್ ಬಾಂಧನಿ. ಇದು ಸೆರಗು. ಎಲ್ಲಾ ಸೀರೆನೂ ವಿತ್ ಬ್ಲೌಸ್, 6.5 ಮೀಟರ್ ಸೀರೆ. ಒಂದ್ಸರಿ ತಗೊಂಡವರು ಏನಂದ್ರೆ ಮತ್ತೆ ಮತ್ತೆ 5 6 ಈ ತರ ಆರ್ಡರ್ ಮಾಡ್ತಾ ಇದ್ದಾರೆ. Thank you so much. ನಿಮ್ಮೆಲ್ರಿಗೂ ಗೊತ್ತು, ನಾನು ಅವ್ರಿಗೆ ಕೇಳಿದೆ ಮಗ್ಗದವ್ರಿಗೆ ಒಂದು ಮೆಸೇಜ್ ಕಳಿಸಿ, ಅಟ್ಲೀಸ್ಟ್ ಒಂದು ವಿಡಿಯೋ ಮೆಸೇಜ್ ಕಳಿಸಿ, ನಮ್ಮ ವ್ಯೂವರ್ಸ್ಗೆ ನಾನು ಕಳಿಸ್ತೀನಿ ಅಂತ. ಅವ್ರು ಯಾಕೋ ತುಂಬ ಭಯ ಪಡ್ತಿದ್ದಾರೆ. ಅಂದರೆ ಪಾರ್ಟೀಸ್, ಪೊಲಿಟಿಕಲ್ ಪಾರ್ಟೀಸ್ಗೆಲ್ಲ ಬೈತಾ ಇದ್ರು, ಹೇಳ್ತಾರೆ ನಮಗೆ ಜೀವನ ಮಾಡೋದೇ ಕಷ್ಟ, ನಿಮ್ಮಿಂದ ನಾವು ಹೆಂಗೋ ದುಡ್ಡು ಬರ್ತಾ ಇದೆ, ಜೀವನ ಮಾಡ್ತಾ ಇದ್ದೀವಿ, ಬಟ್ ಅದು ನಿಂತೋದ್ರೆ ಕಷ್ಟ ಅಂತ ಹೇಳಿ ಎಲ್ಲ ಹೇಳಿದ್ರು. ನಾವು ಜಾಸ್ತಿ ಫೋರ್ಸ್ ಮಾಡಲಿಲ್ಲ. ಪ್ರತಿ ಸಲ ದುಡ್ಡು ಹಾಕಿಸ್ಕೊಳ್ಳುವಾಗೂ ಅಷ್ಟೇ, ಒಂದೊಂದ್ಸಲ ಒಬ್ಬೊಬ್ರು ಅಕೌಂಟಿಗೆ ಪಾಪ ಹಾಕಿಸ್ಕೊಳ್ತಾರೆ, ಏನೋ ಪ್ರಾಬ್ಲಮ್ ಇರ್ಬೋದು ಅವ್ರದ್ದು. ಹೇಗೋ ನಮ್ಮ ಕಡೆಯಿಂದ ಸ್ವಲ್ಪ ಸಹಾಯ ಆಗ್ತಾ ಇದೆ ಅನ್ನೋದು ನನಗೆ ತೃಪ್ತಿ. ಅದೇ ಬ್ಲೂ ಬಾಂದಿನಿಯಲ್ಲಿ ಈ ಥರ ವೈಟ್ ಡಿಸೈನ್ ಬಂದಿರೋಂಥದ್ದು 2 ಸೀರೆ ಇದೆ, ಓಕೆನಾ. ಬ್ಲ್ಯಾಕ್ ಆ್ಯಂಡ್ ವೈಟ್ ಬಾಂದಿನಿ ನೋಡ್ಬೋದು, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ 2 ಸೀರೆ ಇದೆ. ವೈನ್ ಕಲರ್ ಮತ್ತೆ ಗ್ರೇ, ವೈನ್ ಅಂಡ್ ಗ್ರೇ ಬಾಂದಿನಿಯಲ್ಲಿ ಇಷ್ಟು ಪೀಸ್ ಇದೆ. ವೈನ್ ಕಲರ್, ಯೆಲ್ಲೋ ಕಲರಲ್ಲಿ 2 ಬಾಂದಿನಿ ಸೀರೆ ಇದೆ. ಇದು ಒಂಥರ ಟೊಮ್ಯಾಟೊ ಕಲರ್, ಟೊಮ್ಯಾಟೊ ರೆಡ್ ಅಲ್ಲಿ 2 ಬಾಂದಿನಿ ಸೀರೆ ಇದೆ. ಹಾಗೆ ಮೆಜೆಂಟಾ ಮತ್ತೆ ಗ್ರೇ ಅಲ್ಲಿ 2 ಬಾಂದಿನಿ ಸೀರೆ ಇದೆ, ಸಖತ್ತಾಗಿದೆ. ಮೆಜೆಂಟಾ ಮತ್ತೆ ಗ್ರೇ, ಪಿಂಕ್ ಮತ್ತೆ ಲೈಟ್ ಪಿಂಕ್ ಮತ್ತೆ ಡಾರ್ಕ್ ಪಿಂಕ್ ಅಲ್ಲಿ 2 ಸೀರೆ ಇದೆ. ಹಾಗೆ ಬ್ರೌನ್ ಅಂಡ್ ಯೆಲ್ಲೋ ಅದರಲ್ಲಿ ಒಂದು ಸೀರೆ ಇದೆ. ಏ ಸಖತ್ತಾಗಿದೆ ಇದು. ಅಂಡ್ ಲೈನ್ ಸಿಲ್ಕ್ ಅಲ್ಲಿ ಯೆಲ್ಲೋ ಕಲರ್ ಬೇಕಾದಷ್ಟು ಎಷ್ಟು ಪ್ರೀ ಆರ್ಡರ್ ಇದೆ, ಹೆಚ್ಚು ಕಡಿಮೆ ಇದೆಲ್ಲ 10 ಸೀರೆ ನಾವು ಈಗ ಆಲ್ರೆಡಿ ಬುಕ್ ಮಾಡಿರೋ ಕಳಿಸ್ಬೇಕು. ಇನ್ನ ಒಂದು 20 ಸೀರೆ ಇದೆ ಎಕ್ಸ್ಟ್ರಾ, ಬೇಕಾದ್ರೆ ಆರ್ಡರ್ ಮಾಡಿ. ತರ್ಸ್ಕೊಂಡವರು ಮತ್ತೆ ಮತ್ತೆ ತರಿಸ್ತಾ ಇದಾರೆ. ಕೆಲವರು ಇದಕ್ಕೆ ಪೇಂಟ್ ಮಾಡಿಸ್ತಾ ಇದಾರೆ ತರಿಸ್ಕೊಂಡು, ಹಾಗೆ ಇನ್ ಕೆಲವರು ಎಂಬ್ರಾಯ್ಡ್ರಿ ಮಾಡಿಸ್ತಾ ಇದಾರೆ. ನನಗೆ ಹಾಕಿದಾರೆ ಕೂಡ ಫೋಟೋ, ಬ್ಯೂಟಿಫುಲ್ ಆಗಿದೆ ಸೀರೆ. ಹಾಗೆ ಜೂಟ್ ಕಾಟನ್ ಅಲ್ಲಿ ಬಾಂಧನಿ ಬ್ಲೂ ಕಲರ್ ಸಾರಿ, ಇದು ಕೇಳಿದ್ರಿ ಅಲ್ವಾ, ಸುಮಾರು ಜನಕ್ಕೆ ಇಲ್ಲ ಅಂತ ಹೇಳಿದ್ವಿ ನಾವು. ಜೂಟ್ ಕಾಟನ್ ಅಲ್ಲಿ ಬಾಂಧನಿ ಪ್ರಿಂಟ್, ಸ್ಕೈ ಬ್ಲೂ ಮತ್ತೆ ವೈಟ್ ಬಾಂಧನಿ. ಹಾಗೆ ನೋಡ್ಬೋದು ಬ್ರೌನ್ ಕಲರ್ ಅಲ್ಲಿ 3 ಬಾಂಧನಿ ಸೀರೆ, ಕಾಟನ್ ಬಾಂಧನಿ ಸೀರೆ 3 ಇದೆ ಬ್ರೌನ್ ಕಲರ್. ಸಿಲ್ಕ್ ಬಾಟಿಕ್ ಅಲ್ಲಿ ಈ ವೈನ್ ಕಲರು, ಮೆರೂನ್ ಕಲರು, ಒಂದೇ ಒಂದು ನೇವಿ ಬ್ಲೂ, ಇಷ್ಟು ಸೀರೆ ಇದೆ. ಯಾರಿಗಾದ್ರೂ ಬೇಕಿದ್ರೆ ಆರ್ಡರ್ ಮಾಡಿ. ಸಿಲ್ಕ್ ಬಾಟಿಕ್ ಅಲ್ಲಿ wine, maroon, navy blue. Silk batik ಅಲ್ಲಿ ಚಾಕ್ಲೇಟ್ ಬ್ರೌನ್ ಕಲರ್ ಒಂದಿದೆ. ಹಾಗೆ red, orange and maroon colour jute batik ಅಲ್ಲಿ ಇಷ್ಟಿದೆ. ಲೈನ್ ಸಿಲ್ಕ್ ಅಲ್ಲಿ ಇಷ್ಟು ಸೀರೆ ಇದೆ, ನೋಡ್ಬೋದು ನೀವು.
ಲ್ಯಾವೆಂಡರ್ ಇದೆ, ಬ್ಲ್ಯಾಕ್ ಇದೆ, ಸ್ಕೈ ಬ್ಲೂ ಇದೆ ಅಂಡ್ ಪಿಂಕ್ ಇದೆ, ಡಾರ್ಕ್ ಪಿಂಕ್. ಹಾಗೆ ಲೈನ್ ಸಿಲ್ಕ್ ಅಲ್ಲಿ hot favourite grey and pink ಸೀರೆ ಇದೆ. ಇಷ್ಟು ಸೀರೆ ಇದೆ. ಚೆಕ್ಸ್, ಸ್ಮಾಲ್ ಸ್ಮಾಲ್ ಚೆಕ್ಸ್ ಇರುವಂತ ಸೀರೆಯಲ್ಲಿ ಇಷ್ಟು ಕಲರ್ಸ್ ಇದೆ. ಸ್ಕ್ರೀನ್ ಶಾಟ್ ಕಳಿಸುವಾಗ ನೋಡಿ ಕಳಿಸಿ. ಸ್ಮಾಲ್ ಚೆಕ್ಸ್ ಇರುವಂತ ಸೀರೆ ಇಷ್ಟು ಸೀರೆ ಇದೆ. ಇದು ಸಿಲ್ಕ್ ಮಟೀರಿಯಲ್. ಹಾಗೆ ಕೋಟಾ ಚೆಕ್ಸ್ ಪ್ಲೇನ್ ಸಾರಿಯಲ್ಲಿ ಇಷ್ಟು ಕಲರ್ಸ್ ಇದೆ. ಇನ್ನೊಂದು ವಿಚಾರ, ಡ್ರೆಸ್ ಮಟೀರಿಯಲ್ ಅಂತೂ ಹಾಟ್ ಕೇಕ್ ತರ ಸೇಲ್ ಆಯ್ತು. ಇನ್ನೂ ಒಂದ್ ಎರಡು ಎರಡು ಪೀಸ್ ಉಳಿದಿದೆ. ಅದ್ರಲ್ಲಿ ಯಾರಿಗಾದ್ರೂ ಬೇಕಿದ್ರೆ ಬೇಗ ಆರ್ಡರ್ ಮಾಡಿ, ಇಲ್ಲ ಅದು ಖಾಲಿ ಆಗೋಗುತ್ತೆ. ಕಾಟನ್ ಬಾಂಧನಿ ಸೀರೆಯಲ್ಲಿ ನಿಮಗೆ ತೋರಿಸಿದೆ, ಸ್ಕೈ ಬ್ಲೂ ಇತ್ತು, ಬ್ರೌನ್ ಇತ್ತು, ಜೊತೆಗೆ ರೆಡ್ ಒಂದು, ಪಿಂಕ್ ಒಂದು, ಲ್ಯಾವೆಂಡರ್ ಒಂದು, ಗ್ರೇ, ಪರ್ಪಲ್ ಅಂಡ್ ಇದು ಏನೋ ಎಂತದು ಇದು ಆಲಿವ್ ಗ್ರೀನ್.
ಆಲಿವ್.
ಇಷ್ಟು ಕಲರ್ ಸೀರೆಗಳು ಬಾಂಧನಿಯಲ್ಲಿದೆ. ಬೇಕಾದ್ರೆ ಸ್ಕ್ರೀನ್ ಶಾಟ್ ಕಳಿಸಿ. ಸಿಲ್ಕ್ ಬಾಂಧನಿ ಸೀರೆಯಲ್ಲಿ ನೋಡ್ಬೋದು ನೀವು, ಈ grey colour black bandhani and ಮೇಲೆ ಒಂದೇ ಒಂದು ಪೇಸ್ಟಲ್ ಗ್ರೀನ್ ಇದೆ. ಇಷ್ಟು ಸಿಲ್ಕ್ ಬಾಂಧನಿ. ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್ ಬಂದಿದೆ. ನಿಮಗೆ ಯಾವ್ದು ಬೇಕು ಆದಷ್ಟು ಬೇಗ ಸ್ಕ್ರೀನ್ ಶಾಟ್ ಕಳಿಸಿ. ನಾನು ಮೆಸೇಜ್ ನೋಡಿಲ್ಲ ಅಂತ ಬೇಜಾರಾಗಬೇಡಿ. 4 ದಿನ ತಡವಾದ್ರೂ ಎಲ್ಲರೂ ಮೆಸೇಜ್ ನೋಡಿ ರಿಪ್ಲೈ ಮಾಡ್ತೀನಿ. ನೀವು ಆರ್ಡರ್ ಪ್ಲೇಸ್ ಮಾಡಿದ್ರೆ ಆ ಸೀರೆ ಇದ್ರೆ ಡೆಫಿನೆಟ್ಲಿ ಕೊಡ್ತೀನಿ. ಇಟ್ಕೊಂಡು ನಾವು ಏನೂ ಮಾಡೋ ಹಂಗಿಲ್ಲ, ಬೇಜಾರು ಮಾತ್ರ ಮಾಡ್ಕೋಬೇಡಿ. Thank you for watching. ಸೀರೆಗಳು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.